ನಾನೀಗ ತೋರಿಸ್ತಕ್ಕಂಥ ವರದಿಯನ್ನ ಜೆಸ್ಕಾಂ ಇಲಾಖೆ ಜೊತೆಗೆ ರಾಜ್ಯ ಇಂಧನ ಇಲಾಖೆ, ಅಷ್ಟೇ ಅಲ್ಲದೆ B T P S Ballari thermal power station, ಈ ಮೂರು ವಿಭಾಗಗಳು ನಿಜಕ್ಕೂ ಸೂಕ್ಷ್ಮ ಕಣ್ಣಿನಿಂದ ಈ ಒಂದು ವರದಿಯನ್ನ ನೋಡ್ಬೇಕು. ಯಾಕಾಗಿ ಅಂದ್ರೆ Ballari ಜಿಲ್ಲೆ ಕಂಪಲಿಯಲ್ಲಿ ನಾನೀಗ ನೇರವಾಗಿ ದೃಶ್ಯದ ಸಮೇತ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಒಂದು ವಿದ್ಯುತ್ತನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ಹೈ ಪವರ್ ಇರ್ತಕ್ಕಂಥ ಒಂದು ಪವರ್ ಲೈನ್ ನ ಕಂಬಗಳು ಯಾವ ರೀತಿಯಾಗಿ ಇವೆ ಅನ್ನೋದನ್ನ ಈ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಹಾಕಿರ್ತಕ್ಕಂಥ ಬೆಡ್ ಜೊತೆಗೆ ಫೌಂಡೇಶನ್ ಏನಿದೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗ್ತಾ ಇದೆ, ಹಂತ ಹಂತವಾಗಿ ಕೊಲ್ಯಾಪ್ಸ್ ಆಗ್ತಿದೆ. ಅದರ ಮೇಲ್ಭಾಗದಲ್ಲಿ ನೋಡ್ಬೋದು ಕಂಪ್ಲಿ ಜೊತೆಗೆ ಗಂಗಾವತಿ ಎರಡರ ಮಧ್ಯೆ ಹೋಗಿರ್ತಕ್ಕಂಥ ಇದು ಒಂದು ಹೈ ಪವರ್ ಲೈನ್ ಇದಾಗಿರ್ತಕ್ಕಂಥದ್ದು. ಆದ್ರೆ ಇದು ಯಾವ ಕ್ಷಣದಲ್ಲಿ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಬಂದಾಗ ಯಾವ ರೀತಿಯಾಗಿ ರಭಸ ಇರುತ್ತೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಇಂತಿಂತ ಅಂದ್ರೆ ಇಷ್ಟು ಗಟ್ಟಿಮುಟ್ಟಾದ ಏನು ಸೇತುವೆ ತಡೆಗೋಡೆಗಳೇ ಕಿತ್ತು ಹೋಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವು ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥದ್ದು, ಯಾವುದೇ ಕ್ಷಣದಲ್ಲಿ ಹಾಳಾಗ್ಬೋದು. ನೋಡು, ಎಷ್ಟು ಇಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಂಬಗಳನ್ನೇ ನೀರು ಕೊಚ್ಚಿಕೊಂಡು ಹೋಗುವ ಮಟ್ಟಕ್ಕೆ ಬರುತ್ತೆ. ಆದ್ರೆ ಆ ಒಂದು ಇದನ್ನ ಬೆಡ್ಡನ್ನ ನೋಡಿದಾಗ ಯಾವ ರೀತಿ ಆಗುತ್ತೆ ಅಂದ್ರೆ, ಯಾವುದೇ ಕ್ಷಣದಲ್ಲಿ ಅದು ನೀರು ಬಂದ್ರೆ, ಅಂದ್ರೆ ದೊಡ್ಡ ಪ್ರಮಾಣದ ನೀರು ಬರೋ ಬೇಕಾಗಿಲ್ಲ, ಒಂದು ಸಣ್ಣ ಪ್ರಮಾಣದ ನೀರು ಬಂದ್ರು ಕೂಡ ಬಿದ್ದು ಹೋಗುವ ಹಂತವನ್ನ ತಲುಪಿರ್ತಕ್ಕಂಥದ್ದು. ಹೀಗಾಗಿ ಈ ಭಾಗದ ರೈತರಾಗಿರ್ಬೋದು, ಜನರಾಗಿರ್ಬೋದು ಸಾಕಷ್ಟು ಆತಂಕದಲ್ಲಿದ್ದಾರೆ. ಒಂದು ವೇಳೆ ಈ ಲೈನ್ ಏನಾದ್ರೂ ಕಟ್ಟಾಗಿ ವಿದ್ಯುತ್ ಪ್ರವಹಿಸ್ತಂತ ಪ್ರವಹಿಸ್ತಕ್ಕಂಥ ಸಂದರ್ಭದಲ್ಲೇ ಬಿದ್ದು ಹೋದ್ರೆ ಸಾಕಷ್ಟು ಅಪಾಯ ಆಗುತ್ತೆ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ದೃಶ್ಯದಲ್ಲಿ ನೋಡ್ಬೋದು ನೀರಿನ ರಭಸ ಯಾವ ಮಟ್ಟಕ್ಕೆ ಇರುತ್ತೆ ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ದೊಡ್ಡ ದೊಡ್ಡ ಬೆಡ್ಗಳೇ ನೀರಿನಲ್ಲಿ ಕೊಚ್ಕೊಂಡು ಬರ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಹೇಳ್ತಾ ಕೇಳ್ತಾ ಇರೋದೇನಂದ್ರೆ, ಇದರ ನಡುವೆ ಏನು ಈ ಲೈನ್ ಹೋಗಿದೆಯಲ್ಲ, ಇದರ ನಡುವೆ ಮತ್ತೊಂದು ಪೋಲನ್ನ ಹಾಕುವ ಮೂಲಕ ಒಂದಷ್ಟು ಬಿಗಿ ಭದ್ರತೆಯನ್ನ ಮಾಡ್ಬೇಕು, ಇದನ್ನ ದುರಸ್ತಿಯನ್ನ ಮಾಡ್ಬೇಕು ಅಂತ ಈ ಭಾಗದ ರೈತರು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. republic kannada ಈ ವಿಚಾರವನ್ನ ನಿಜಕ್ಕೂ ಜನರ ಕಳಕಳಿಯ ಮೂಲಕ ಕಳಕಳಿಗಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಯ ಇಂಧನ ಸಚಿವರು ಜೊತೆಗೆ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಸ್ಥಳೀಯ ಶಾಸಕರು ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ನಾನೀಗ ತೋರಿಸ್ತಕ್ಕಂಥ ವರದಿಯನ್ನ ಜೆಸ್ಕಾಂ ಇಲಾಖೆ ಜೊತೆಗೆ ರಾಜ್ಯ ಇಂಧನ ಇಲಾಖೆ, ಅಷ್ಟೇ ಅಲ್ಲದೆ B T P S Ballari thermal power station, ಈ ಮೂರು ವಿಭಾಗಗಳು ನಿಜಕ್ಕೂ ಸೂಕ್ಷ್ಮ ಕಣ್ಣಿನಿಂದ ಈ ಒಂದು ವರದಿಯನ್ನ ನೋಡ್ಬೇಕು. ಯಾಕಾಗಿ ಅಂದ್ರೆ Ballari ಜಿಲ್ಲೆ ಕಂಪಲಿಯಲ್ಲಿ ನಾನೀಗ ನೇರವಾಗಿ ದೃಶ್ಯದ ಸಮೇತ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಒಂದು ವಿದ್ಯುತ್ತನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ಹೈ ಪವರ್ ಇರ್ತಕ್ಕಂಥ ಒಂದು ಪವರ್ ಲೈನ್ ನ ಕಂಬಗಳು ಯಾವ ರೀತಿಯಾಗಿ ಇವೆ ಅನ್ನೋದನ್ನ ಈ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಹಾಕಿರ್ತಕ್ಕಂಥ ಬೆಡ್ ಜೊತೆಗೆ ಫೌಂಡೇಶನ್ ಏನಿದೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗ್ತಾ ಇದೆ, ಹಂತ ಹಂತವಾಗಿ ಕೊಲ್ಯಾಪ್ಸ್ ಆಗ್ತದೆ. ಅದರ ಮೇಲ್ಭಾಗದಲ್ಲಿ ನೋಡ್ಬೋದು ಕಂಪ್ಲಿ ಜೊತೆಗೆ ಗಂಗಾವತಿ ಎರಡರ ಮಧ್ಯೆ ಹೋಗಿರ್ತಕ್ಕಂಥ ಇದು ಒಂದು ಹೈ ಪವರ್ ಲೈನ್ ಇದಾಗಿರ್ತಕ್ಕಂಥದ್ದು. ಆದ್ರೆ ಇದು ಯಾವ ಕ್ಷಣದಲ್ಲಿ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಬಂದಾಗ ಯಾವ ರೀತಿಯಾಗಿ ರಭಸ ಇರುತ್ತೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಇಂತಿಂತ ಅಂದ್ರೆ ಇಷ್ಟು ಗಟ್ಟಿಮುಟ್ಟಾದ ಏನು ಸೇತುವೆ ತಡೆಗೋಡೆಗಳೇ ಕಿತ್ತು ಹೋಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವು ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥದ್ದು, ಯಾವುದೇ ಕ್ಷಣದಲ್ಲಿ ಹಾಳಾಗ್ಬೋದು. ನೋಡು, ಎಷ್ಟು ಇಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಂಬಗಳನ್ನೇ ನೀರು ಕೊಚ್ಚಿಕೊಂಡು ಹೋಗುವ ಮಟ್ಟಕ್ಕೆ ಬರುತ್ತೆ. ಆದ್ರೆ ಆ ಒಂದು ಇದನ್ನ ಬೆಡ್ಡನ್ನ ನೋಡಿದಾಗ ಯಾವ ರೀತಿ ಆಗುತ್ತೆ ಅಂದ್ರೆ, ಯಾವುದೇ ಕ್ಷಣದಲ್ಲಿ ಅದು ನೀರು ಬಂದ್ರೆ, ಅಂದ್ರೆ ದೊಡ್ಡ ಪ್ರಮಾಣದ ನೀರು ಬರೋ ಬೇಕಾಗಿಲ್ಲ, ಒಂದು ಸಣ್ಣ ಪ್ರಮಾಣದ ನೀರು ಬಂದ್ರು ಕೂಡ ಬಿದ್ದು ಹೋಗುವ ಹಂತವನ್ನ ತಲುಪಿರ್ತಕ್ಕಂಥದ್ದು. ಹೀಗಾಗಿ ಈ ಭಾಗದ ರೈತರಾಗಿರ್ಬೋದು, ಜನರಾಗಿರ್ಬೋದು ಸಾಕಷ್ಟು ಆತಂಕದಲ್ಲಿದ್ದಾರೆ. ಒಂದು ವೇಳೆ ಈ ಲೈನ್ ಏನಾದ್ರೂ ಕಟ್ಟಾಗಿ ವಿದ್ಯುತ್ ಪ್ರವಹಿಸ್ತಂತ ಪ್ರವಹಿಸ್ತಕ್ಕಂಥ ಸಂದರ್ಭದಲ್ಲೇ ಬಿದ್ದು ಹೋದ್ರೆ ಸಾಕಷ್ಟು ಅಪಾಯ ಆಗುತ್ತೆ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ದೃಶ್ಯದಲ್ಲಿ ನೋಡ್ಬೋದು ನೀರಿನ ರಭಸ ಯಾವ ಮಟ್ಟಕ್ಕೆ ಇರುತ್ತೆ ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ದೊಡ್ಡ ದೊಡ್ಡ ಬೆಡ್ಗಳೇ ನೀರಿನಲ್ಲಿ ಕೊಚ್ಕೊಂಡು ಬರ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಹೇಳ್ತಾ ಕೇಳ್ತಾ ಇರೋದೇನಂದ್ರೆ, ಇದರ ನಡುವೆ ಏನು ಈ ಲೈನ್ ಹೋಗಿದೆಯಲ್ಲ, ಇದರ ನಡುವೆ ಮತ್ತೊಂದು ಪೋಲನ್ನ ಹಾಕುವ ಮೂಲಕ ಒಂದಷ್ಟು ಬಿಗಿ ಭದ್ರತೆಯನ್ನ ಮಾಡ್ಬೇಕು, ಇದನ್ನ ದುರಸ್ತಿಯನ್ನ ಮಾಡ್ಬೇಕು ಅಂತ ಈ ಭಾಗದ ರೈತರು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. republic kannada ಈ ವಿಚಾರವನ್ನ ನಿಜಕ್ಕೂ ಜನರ ಕಳಕಳಿಯ ಮೂಲಕ ಕಳಕಳಿಗಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಯ ಇಂಧನ ಸಚಿವರು ಜೊತೆಗೆ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಸ್ಥಳೀಯ ಶಾಸಕರು ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ನಾನೀಗ ತೋರಿಸ್ತಕ್ಕಂಥ ವರದಿಯನ್ನ ಜೆಸ್ಕಾಂ ಇಲಾಖೆ ಜೊತೆಗೆ ರಾಜ್ಯ ಇಂಧನ ಇಲಾಖೆ, ಅಷ್ಟೇ ಅಲ್ಲದೆ B T P S Ballari thermal power station, ಈ ಮೂರು ವಿಭಾಗಗಳು ನಿಜಕ್ಕೂ ಸೂಕ್ಷ್ಮ ಕಣ್ಣಿನಿಂದ ಈ ಒಂದು ವರದಿಯನ್ನ ನೋಡ್ಬೇಕು. ಯಾಕಾಗಿ ಅಂದ್ರೆ Ballari ಜಿಲ್ಲೆ ಕಂಪಲಿಯಲ್ಲಿ ನಾನೀಗ ನೇರವಾಗಿ ದೃಶ್ಯದ ಸಮೇತ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಒಂದು ವಿದ್ಯುತ್ತನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ಹೈ ಪವರ್ ಇರ್ತಕ್ಕಂಥ ಒಂದು ಪವರ್ ಲೈನ್ ನ ಕಂಬಗಳು ಯಾವ ರೀತಿಯಾಗಿ ಇವೆ ಅನ್ನೋದನ್ನ ಈ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಹಾಕಿರ್ತಕ್ಕಂಥ ಬೆಡ್ ಜೊತೆಗೆ ಫೌಂಡೇಶನ್ ಏನಿದೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗ್ತಾ ಇದೆ, ಹಂತ ಹಂತವಾಗಿ ಕೊಲ್ಯಾಪ್ಸ್ ಆಗ್ತದೆ. ಅದರ ಮೇಲ್ಭಾಗದಲ್ಲಿ ನೋಡ್ಬೋದು ಕಂಪ್ಲಿ ಜೊತೆಗೆ ಗಂಗಾವತಿ ಎರಡರ ಮಧ್ಯೆ ಹೋಗಿರ್ತಕ್ಕಂಥ ಇದು ಒಂದು ಹೈ ಪವರ್ ಲೈನ್ ಇದಾಗಿರ್ತಕ್ಕಂಥದ್ದು. ಆದ್ರೆ ಇದು ಯಾವ ಕ್ಷಣದಲ್ಲಿ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಬಂದಾಗ ಯಾವ ರೀತಿಯಾಗಿ ರಭಸ ಇರುತ್ತೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಇಂತಿಂತ ಅಂದ್ರೆ ಇಷ್ಟು ಗಟ್ಟಿಮುಟ್ಟಾದ ಏನು ಸೇತುವೆ ತಡೆಗೋಡೆಗಳೇ ಕಿತ್ತು ಹೋಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವು ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥದ್ದು, ಯಾವುದೇ ಕ್ಷಣದಲ್ಲಿ ಹಾಳಾಗ್ಬೋದು. ನೋಡು, ಎಷ್ಟು ಇಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಂಬಗಳನ್ನೇ ನೀರು ಕೊಚ್ಚಿಕೊಂಡು ಹೋಗುವ ಮಟ್ಟಕ್ಕೆ ಬರುತ್ತೆ. ಆದ್ರೆ ಆ ಒಂದು ಇದನ್ನ ಬೆಡ್ಡನ್ನ ನೋಡಿದಾಗ ಯಾವ ರೀತಿ ಆಗುತ್ತೆ ಅಂದ್ರೆ, ಯಾವುದೇ ಕ್ಷಣದಲ್ಲಿ ಅದು ನೀರು ಬಂದ್ರೆ, ಅಂದ್ರೆ ದೊಡ್ಡ ಪ್ರಮಾಣದ ನೀರು ಬರೋ ಬೇಕಾಗಿಲ್ಲ, ಒಂದು ಸಣ್ಣ ಪ್ರಮಾಣದ ನೀರು ಬಂದ್ರು ಕೂಡ ಬಿದ್ದು ಹೋಗುವ ಹಂತವನ್ನ ತಲುಪಿರ್ತಕ್ಕಂಥದ್ದು. ಹೀಗಾಗಿ ಈ ಭಾಗದ ರೈತರಾಗಿರ್ಬೋದು, ಜನರಾಗಿರ್ಬೋದು ಸಾಕಷ್ಟು ಆತಂಕದಲ್ಲಿದ್ದಾರೆ. ಒಂದು ವೇಳೆ ಈ ಲೈನ್ ಏನಾದ್ರೂ ಕಟ್ಟಾಗಿ ವಿದ್ಯುತ್ ಪ್ರವಹಿಸ್ತಂತ ಪ್ರವಹಿಸ್ತಕ್ಕಂಥ ಸಂದರ್ಭದಲ್ಲೇ ಬಿದ್ದು ಹೋದ್ರೆ ಸಾಕಷ್ಟು ಅಪಾಯ ಆಗುತ್ತೆ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ದೃಶ್ಯದಲ್ಲಿ ನೋಡ್ಬೋದು ನೀರಿನ ರಭಸ ಯಾವ ಮಟ್ಟಕ್ಕೆ ಇರುತ್ತೆ ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ದೊಡ್ಡ ದೊಡ್ಡ ಬೆಡ್ಗಳೇ ನೀರಿನಲ್ಲಿ ಕೊಚ್ಕೊಂಡು ಬರ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಹೇಳ್ತಾ ಕೇಳ್ತಾ ಇರೋದೇನಂದ್ರೆ, ಇದರ ನಡುವೆ ಏನು ಈ ಲೈನ್ ಹೋಗಿದೆಯಲ್ಲ, ಇದರ ನಡುವೆ ಮತ್ತೊಂದು ಪೋಲನ್ನ ಹಾಕುವ ಮೂಲಕ ಒಂದಷ್ಟು ಬಿಗಿ ಭದ್ರತೆಯನ್ನ ಮಾಡ್ಬೇಕು, ಇದನ್ನ ದುರಸ್ತಿಯನ್ನ ಮಾಡ್ಬೇಕು ಅಂತ ಈ ಭಾಗದ ರೈತರು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. republic kannada ಈ ವಿಚಾರವನ್ನ ನಿಜಕ್ಕೂ ಜನರ ಕಳಕಳಿಯ ಮೂಲಕ ಕಳಕಳಿಗಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಯ ಇಂಧನ ಸಚಿವರು ಜೊತೆಗೆ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಸ್ಥಳೀಯ ಶಾಸಕರು ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari. ನಾನೀಗ ತೋರಿಸ್ತಕ್ಕಂಥ ವರದಿಯನ್ನ ಜೆಸ್ಕಾಂ ಇಲಾಖೆ ಜೊತೆಗೆ ರಾಜ್ಯ ಇಂಧನ ಇಲಾಖೆ, ಅಷ್ಟೇ ಅಲ್ಲದೆ B T P S Ballari thermal power station, ಈ ಮೂರು ವಿಭಾಗಗಳು ನಿಜಕ್ಕೂ ಸೂಕ್ಷ್ಮ ಕಣ್ಣಿನಿಂದ ಈ ಒಂದು ವರದಿಯನ್ನ ನೋಡ್ಬೇಕು. ಯಾಕಾಗಿ ಅಂದ್ರೆ Ballari ಜಿಲ್ಲೆ ಕಂಪಲಿಯಲ್ಲಿ ನಾನೀಗ ನೇರವಾಗಿ ದೃಶ್ಯದ ಸಮೇತ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ ಯಾವ ರೀತಿಯಾಗಿ ಒಂದು ವಿದ್ಯುತ್ತನ್ನ ಸಪ್ಲೈ ಮಾಡ್ತಕ್ಕಂಥ ಒಂದು ಹೈ ಪವರ್ ಇರ್ತಕ್ಕಂಥ ಒಂದು ಪವರ್ ಲೈನ್ ನ ಕಂಬಗಳು ಯಾವ ರೀತಿಯಾಗಿ ಇವೆ ಅನ್ನೋದನ್ನ ಈ ದೃಶ್ಯದಲ್ಲಿ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಹಾಕಿರ್ತಕ್ಕಂಥ ಬೆಡ್ ಜೊತೆಗೆ ಫೌಂಡೇಶನ್ ಏನಿದೆ ಸಂಪೂರ್ಣವಾಗಿ ಕೊಲ್ಯಾಪ್ಸ್ ಆಗ್ತಾ ಇದೆ, ಹಂತ ಹಂತವಾಗಿ ಕೊಲ್ಯಾಪ್ಸ್ ಆಗ್ತಿದೆ. ಅದರ ಮೇಲ್ಭಾಗದಲ್ಲಿ ನೋಡ್ಬೋದು ಕಂಪ್ಲಿ ಜೊತೆಗೆ ಗಂಗಾವತಿ ಎರಡರ ಮಧ್ಯೆ ಹೋಗಿರ್ತಕ್ಕಂಥ ಇದು ಒಂದು ಹೈ ಪವರ್ ಲೈನ್ ಇದಾಗಿರ್ತಕ್ಕಂಥದ್ದು. ಆದ್ರೆ ಇದು ಯಾವ ಕ್ಷಣದಲ್ಲಿ ಬೀಳುತ್ತೆ ಅನ್ನೋದು ಗೊತ್ತಿಲ್ಲ. ತುಂಗಭದ್ರಾ ನದಿಯಲ್ಲಿ ಅಪಾರ ಪ್ರಮಾಣದ ನೀರು ಬಂದಾಗ ಯಾವ ರೀತಿಯಾಗಿ ರಭಸ ಇರುತ್ತೆ ಅನ್ನೋದಕ್ಕೆ ಇನ್ನೊಂದು ಎಕ್ಸಾಂಪಲ್ ತೋರಿಸ್ತೀನಿ. ಈ ದೃಶ್ಯದಲ್ಲಿ ನೀವು ನೋಡ್ಬೋದು, ಇಂತಿಂತ ಅಂದ್ರೆ ಇಷ್ಟು ಗಟ್ಟಿಮುಟ್ಟಾದ ಏನು ಸೇತುವೆ ತಡೆಗೋಡೆಗಳೇ ಕಿತ್ತು ಹೋಗ್ತಾ ಇರ್ತಕ್ಕಂಥದ್ದು. ಆದ್ರೆ ಆ ದೃಶ್ಯದಲ್ಲಿ ನೀವೇನ್ ನೋಡ್ತಿದ್ದೀರಾ, ಅವು ಸಂಪೂರ್ಣವಾಗಿ ಬಿರುಕು ಬಿಟ್ಟಿರ್ತಕ್ಕಂಥದ್ದು, ಯಾವುದೇ ಕ್ಷಣದಲ್ಲಿ ಹಾಳಾಗ್ಬೋದು. ನೋಡು, ಎಷ್ಟು ಇಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಂಬಗಳನ್ನೇ ನೀರು ಕೊಚ್ಚಿಕೊಂಡು ಹೋಗುವ ಮಟ್ಟಕ್ಕೆ ಬರುತ್ತೆ. ಆದ್ರೆ ಆ ಒಂದು ಇದನ್ನ ಬೆಡ್ಡನ್ನ ನೋಡಿದಾಗ ಯಾವ ರೀತಿ ಆಗುತ್ತೆ ಅಂದ್ರೆ, ಯಾವುದೇ ಕ್ಷಣದಲ್ಲಿ ಅದು ನೀರು ಬಂದ್ರೆ, ಅಂದ್ರೆ ದೊಡ್ಡ ಪ್ರಮಾಣದ ನೀರು ಬರೋ ಬೇಕಾಗಿಲ್ಲ, ಒಂದು ಸಣ್ಣ ಪ್ರಮಾಣದ ನೀರು ಬಂದ್ರು ಕೂಡ ಬಿದ್ದು ಹೋಗುವ ಹಂತವನ್ನ ತಲುಪಿರ್ತಕ್ಕಂಥದ್ದು. ಹೀಗಾಗಿ ಈ ಭಾಗದ ರೈತರಾಗಿರ್ಬೋದು, ಜನರಾಗಿರ್ಬೋದು ಸಾಕಷ್ಟು ಆತಂಕದಲ್ಲಿದ್ದಾರೆ. ಒಂದು ವೇಳೆ ಈ ಲೈನ್ ಏನಾದ್ರೂ ಕಟ್ಟಾಗಿ ವಿದ್ಯುತ್ ಪ್ರವಹಿಸ್ತಂತ ಪ್ರವಹಿಸ್ತಕ್ಕಂಥ ಸಂದರ್ಭದಲ್ಲೇ ಬಿದ್ದು ಹೋದ್ರೆ ಸಾಕಷ್ಟು ಅಪಾಯ ಆಗುತ್ತೆ. ಇನ್ನೊಂದು ದೃಶ್ಯದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಆ ದೃಶ್ಯದಲ್ಲಿ ನೋಡ್ಬೋದು ನೀರಿನ ರಭಸ ಯಾವ ಮಟ್ಟಕ್ಕೆ ಇರುತ್ತೆ ಅಂದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಅಂತಹ ದೊಡ್ಡ ದೊಡ್ಡ ಬೆಡ್ಗಳೇ ನೀರಿನಲ್ಲಿ ಕೊಚ್ಕೊಂಡು ಬರ್ತಕ್ಕಂಥ ಸನ್ನಿವೇಶಗಳು ಇರ್ತಕ್ಕಂಥದ್ದು. ಹೀಗಾಗಿ ರೈತರು ಹೇಳ್ತಾ ಕೇಳ್ತಾ ಇರೋದೇನಂದ್ರೆ, ಇದರ ನಡುವೆ ಏನು ಈ ಲೈನ್ ಹೋಗಿದೆಯಲ್ಲ, ಇದರ ನಡುವೆ ಮತ್ತೊಂದು ಪೋಲನ್ನ ಹಾಕುವ ಮೂಲಕ ಒಂದಷ್ಟು ಬಿಗಿ ಭದ್ರತೆಯನ್ನ ಮಾಡ್ಬೇಕು, ಇದನ್ನ ದುರಸ್ತಿಯನ್ನ ಮಾಡ್ಬೇಕು ಅಂತ ಈ ಭಾಗದ ರೈತರು ಒತ್ತಾಯವನ್ನ ಮಾಡ್ತಾ ಇರ್ತಕ್ಕಂಥದ್ದು. republic kannada ಈ ವಿಚಾರವನ್ನ ನಿಜಕ್ಕೂ ಜನರ ಕಳಕಳಿಯ ಮೂಲಕ ಕಳಕಳಿಗಾಗಿ ತೋರಿಸ್ತಾ ಇರ್ತಕ್ಕಂಥದ್ದು. ಹೀಗಾಗಿ ರಾಜ್ಯ ಇಂಧನ ಸಚಿವರು ಜೊತೆಗೆ Ballari ಜಿಲ್ಲಾ ಉಸ್ತುವಾರಿ ಸಚಿವರು ಜೊತೆಗೆ ಸ್ಥಳೀಯ ಶಾಸಕರು ಈ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ಪರಿಗಣಿಸಿ ಇಲ್ಲಿ ಆಗಿರ್ತಕ್ಕಂಥ ಸಮಸ್ಯೆಯನ್ನ ಸರಿಪಡಿಸಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ರೇಣುಕಾರಾಧ್ಯ, republic kannada, Ballari.